ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ doctor Manorama B N Noopura Bhramari I K S ಸೆಂಟರ್ನಿಂದ. ನಿನ್ನೆವರೆಗೂ ಕೂಡ ಕೃತಿ ಹಾಗೆಯೇ ದಾಸರ ಪದ ಮತ್ತು ಪದಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಅಲ್ವಾ? ಮುಖ್ಯವಾಗಿ ಭರತನಾಟ್ಯ ಕಚೇರಿ ಕಾರ್ಯಕ್ರಮದ ಉತ್ತರಾಂಗದಲ್ಲಿ ನರ್ತಿಸಲ್ಪಡ್ತಾ ಇರುವಂತಹ ನೃತ್ಯಗಳ ಬಗ್ಗೆ ನಾನು ಪಾಠ ಮಾಡ್ತಾ ಇದ್ದೆ. ಈ ಹೊತ್ತಿನಿಂದ ಜಾವಳಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಜಾವಳಿಗಳನ್ನ ಸಾಮಾನ್ಯವಾಗಿ ತಂಜಾವೂರು ಸಹೋದರರು ನಿರ್ಣಯಿಸಲು ನಿರ್ಣಯಿಸಿಕೊಟ್ಟಿರುವಂತಹ ಕಚೇರಿ ಫಾರ್ಮ್ಯಾಟ್ ಅಂದ್ರೆ ಮಾರ್ಗ ಅಂತ ನಾವ್ ಈ ಹೊತ್ತಿಗೆ ಏನ್ ಕರ್ಕೊಂಡ್ ಬರ್ತಾ ಇದೀವೋ ಅದರಲ್ಲಿ ಪ್ರಮುಖತಃ ನಾವು ಅದನ್ನ ಕಾಣದೆ ಹೋದ್ರು ಕೂಡ, ಆದ್ರೆ ನಂತರದಲ್ಲಿ ಅದನ್ನ ನಾವು ಸೇರ್ಸ್ಕೊಂಡ್ ಬಂದಿದ್ದೇವೆ. ಯಾಕೆಂತಂದ್ರೆ ಅದೊಂದು ಕಚೇರಿ ಕಾರ್ಯಕ್ರಮಕ್ಕೆ ಒಂದಷ್ಟು ರಂಜನೆಯನ್ನ ಕೊಡುತ್ತೆ, ಚುರುಕು ನಡೆಯನ್ನ ಕೊಡುತ್ತೆ. ಹಾಗೆಯೇ ಅದರದ್ದು ಸುಲಭವಾದಂತಹ ಭಾಷೆ, ಮಧ್ಯಮ ಕಾಲದ ಲಯ, ಒಟ್ಟಲ್ಲ ರತಿಭಾವದ ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ಕೂಡ ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಜಾವಳಿಗಳು ನಮಗೆ ಸಹಾಯವನ್ನ ಮಾಡುತ್ತೆ. ಜನರನ್ನ ಸುಲಭವಾಗಿ ಆಕರ್ಷಿಸಬಲ್ಲ, ಹಾಗೆ ನೋಡಲು ಕೇಳೋದಕ್ಕೂ ಒಂದು ರಂಜನೀಯವಾದಂತಹ ಸಾಧ್ಯತೆಗಳು ಜಾವಳಿಗಳಲ್ಲಿ ಪದಗಳಿಗಿಂತಲೂ ಹೆಚ್ಚಿದೆ. ಹಾಗೆ ನೋಡಿದ್ರೆ Nayika Nayaka ಭಾವಗಳನ್ನ ನಾವು ಸಾಮಾನ್ಯವಾಗಿ ಪದಗಳಲ್ಲಿ ಅಭಿವ್ಯಕ್ತಿಸ್ ಅಭಿವ್ಯಕ್ತಿಸ್ತೀವಲ್ವಾ, ಅದರಲ್ಲಿರುವಂತಹ ಆ ಅಂಶಗಳನ್ನ ಗಮನಿಸೋದಾದ್ರೆ ಇಲ್ಲಿ ಆ ತರದ ಒಂದು ಗಾಂಭೀರ್ಯ ಅಥವಾ ದೇವತಾ ಪ್ರಕರಣ ಅದೆಲ್ಲವೂ ಸ್ವಲ್ಪ ಕಡಿಮೆ. ಪದಗಳಲ್ಲಿ ಸಾಮಾನ್ಯವಾಗಿ ನಾವು ನಾಯಕನನ್ನ ಪರಮಾತ್ಮ ಅಂತಲೂ ನಾಯಕಿಯನ್ನು ಜೀವಾತ್ಮ ಅನ್ನೋ ಥರದಲ್ಲೂ ಆ ಗಮನಿಸ್ಕೊಳ್ಳುವಂತಹ ಎಷ್ಟೋ ಮಧುರ ಭಕ್ತಿಯ ಪದಗಳನ್ನ ನಾವು ಈ ಹೊತ್ತಿಗೆ ಅಭಿವ್ಯಕ್ತಿಸ್ಕೊಂಡು ಬಂದಿದ್ದೇವೆ. ಅದಕ್ಕಿಂತಲೂ ಕೂಡ ಬೇರೆ ಬೇರೆ ತರದ ಪದಗಳಿತ್ತು ಅಂತಲೂ ಕೂಡ ನಾನು ನಿಮ್ಗೆ ಹೇಳಿದ್ದೇನೆ. ಆದ್ರೆ ಜಾವಳಿಗಳಲ್ಲಿ ಲೌಕಿಕವಾಗಿರುವಂತಹ ಸಾಮಾನ್ಯವಾಗಿರುವಂತಹ ಎಲ್ಲ ಮಾನವರಲ್ಲಿರುವಂತಹ ಒಂದು ಅನುರಾಗ, ಪ್ರೀತಿ, ಪ್ರೇಮದ ಬ ಬಗೆಗಿನ ಒಂದು ವಸ್ತುಗಳನ್ನೇ ನಾವು ಕಾಣ್ತೀವಿ. ಅಂದ್ರೆ ನಾಯಕನ ಎದುರುಗಡೆ ನಾಯಕಿ ತನ್ನ ನಿಸ್ಸು ತನ್ನ ಭಾವಗಳನ್ನ, ಅವಸ್ಥೆಗಳನ್ನ, ಒಂದು ಅದು ಪ್ರೇಮ ಆಗಿರ್ಲಿ, ಕಾಮ ಆಗಿರ್ಲಿ, ಸಿಟ್ಟು, ಸಡವು, ಸರಸ, ವಿರಸ ಎಲ್ಲದನ್ನೂ ಕೂಡ ಹಂಚಿಕೊಳ್ಳಬಲ್ಲಳು, ನಿಸ್ಸಂಕೋಚವಾಗಿ ಅಭಿವ್ಯಕ್ತಿಸಬಲ್ಲಳು ಅನ್ನೋದು ನಮ್ಗೆ ಜಾವಳಿಗಳ ಸಾಹಿತ್ಯದಿಂದ ಗೊತ್ತಾಗುತ್ತೆ. ಇದರಲ್ಲಿ ಎಂತೆಂಥ ವೇರಿಯೇಷನ್ಸ್ ಗಳಿದೆ ಗೊತ್ತಾ? ಸಾಮಾನ್ಯವಾಗಿ ಪದಗಳಲ್ಲಿ ಅಷ್ಟನಾಯಕ ಅವಸ್ಥೆಗಳನ್ನ ಪ್ರಮುಖತಃ ಕಾಣ್ತೀವಿ. ಇಲ್ಲಿ ಹಾಗಲ್ಲ, ನಾವು ಅದರಲ್ಲಿ ಬೇರೆ ಬೇರೆ ರೀತಿಯ ಶೇಡ್ಸ್ ಗಳನ್ನ ಕಾಣ್ತೀವಿ. ಉದಾಹರಣೆಗೆ ಪದಗಳಲ್ಲೂ ಇದೆ, ಆದ್ರೆ ಇಲ್ಲಿ ಅದಕ್ಕಿಂತಲೂ ಹೆಚ್ಚಿನ ವೈವಿಧ್ಯಗಳಿದೆ. ಉದಾಹರಣೆಗೆ ಸ್ವೀಯ, ಪರಕೀಯ, ಸಾಮಾನ್ಯ ಅಥವಾ ಸಾಧಾರಣ ಅನ್ನುವಂತಹ ನಾಯಕಿಯರನ್ನ ನೀವು ಕಲ್ತಿರ್ತೀರ. ಅಂದ್ರೆ ಅವರ ಮದುವೆಯ ರೀತಿ ನೀತಿಗಳನ್ನು ಗಮನಿಸ್ಕೊಂಡು ಅವರು ಅಹ್ ಒಬ್ಬ ಗಂಡ್ ಒಬ್ಬನ ಒಬ್ಬನಿಗೆ ನಿಷ್ಠವಾಗಿದ್ದಾರೋ ಇಲ್ವೋ ಅನ್ನೋ ಥರದಲ್ಲೆಲ್ಲ ಇದನ್ನ ವರ್ಗೀಕರಣ ಮಾಡಿದ್ದಾರೆ. ಸ್ವೀಯ ಅಂತಂದ್ರೆ ಮದುವೆ ಆದವಳು, ಪತಿನಿಷ್ಠ ಪಾರಾಯಣೆಯವಳು. ಅದೇ ಪರಕೀಯ ಮದುವೆ ಆದ್ರೂ ಕೂಡ ಇನ್ನೊಬ್ಬನಲ್ಲಿ ಅನುರಕ್ತಳಾದವಳು, ಸಾಮಾನ್ಯ ಅಥವಾ ಸಾಧಾರಣ ನಾಯಿಕೆ ಅನ್ನೋಳು ಸಾಮಾನ್ಯವಾಗಿ ವೇಷಿಯಾಗಿರ್ತಾಳೆ. ನೋಡಿ, ನಮ್ಮ ಸಂಸ್ಕೃತಿ ಅನ್ನೋದು ಯಾವುದಕ್ಕೂ ಅಡ್ಡಗೋಡೆಯಾಗಿಲ್ಲ, ಬದಲಾಗಿ ನಮ್ಮ ಬದುಕಿನ ಎಲ್ಲಾ ರೀತಿಯ ಅವಸ್ಥೆಗಳನ್ನ, ಸನ್ನಿವೇಶಗಳನ್ನ, ಹಾಗೆ ಜೀವನದ ಬೇರೆ ಬೇರೆ ಒಂದು ಮುಖಗಳನ್ನು ಕೂಡ ಪರಿಚಯಿಸ್ತಾ ಬಂದಿದೆ ಅಂತ ಗೊತ್ತಾಗತ್ತೆ. ಅಂತಹ ಜೀವನದ ಬೇರೆ ಬೇರೆ ಅವಸ್ಥೆಗಳಿಗೆ, ಮುಖಗಳಿಗೆ ಅಥವಾ ವ್ಯಕ್ತಿತ್ವಗಳಿಗೆ ಕನ್ನಡಿ ಹಿಡಿಯುವ ತರದಲ್ಲಿ ಜಾವಳಿಗಳು ನಮಗೆ ಒಂದು ಒಳ್ಳೆಯ ದಾರಿಯಾಗಿ ಕಾಣಿಸುತ್ತೆ. ಹಾಗಾಗಿ ಆ ಕಾಲದಲ್ಲಿ, ಯಾವ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ವೇಶ್ಯೆಯರು ತಮ್ಮ ಪ್ರೇಮ ಪೋಷಕರ ಬಗ್ಗೆಗೆ ವ್ಯಕ್ತಪಡಿಸಿರುವಂತಹ ಭಾವನೆ ಇರುವಂತಹ ಜಾವಳಿಗಳನ್ನು ಸಾಮ ಅಂದ್ರೆ ಸಾಮಾನ್ಯ ಅಥವಾ ಸಾಧಾರಣ ನಾಯಕಿಯರ ಮೇಲೂ ಕೂಡ ನಾವು ಜಾವಳಿಗಳನ್ನ ಕಾಣ್ತೀವಿ. ಹಾಗೆಯೇ ವಯಸ್ಸಿನ ಆಧಾರದಲ್ಲೂ ಕೂಡ ಎಷ್ಟೋ ಸಲ ನಾವು ಜಾವಳಿಗಳನ್ನ ಗಮನಿಸ್ಬೋದು. ಉದಾಹರಣೆಗೆ ಮುಗ್ಧ, ಮಧ್ಯ, ಪ್ರಗಲ್ಭ ಅಂತ. ಮುಗ್ಧ ಅಂತಂದ್ರೆ ಇನ್ನು ಎಳೆಯ ಮನಸ್ಸಿನವಳು, ಮಧ್ಯ ಇನ್ನೂ ಕೂಡ ಆ ಏನು ತುಂಬಾ ಬುದ್ಧಿವಂತಿಕೆ ಅಥವಾ ತುಂಬಾ ಪ್ರೌಢತೆ ಇಲ್ಲದೆ ಹೋದ್ರು ಕೂಡ ತಕ್ಕ ಮಟ್ಟಿನ ಹರೆಯ ಇರುತ್ತೆ ಆಕೆಗೆ. ಇನ್ನು ಪ್ರಗಲ್ಭ ವಯಸ್ಸಿನಲ್ಲಿ ವರಿಷ್ಠಳಾದವಳು. ಇಂಥವರ ಜಾವಳಿಗಳ ಬಗ್ಗೆನೂ ನಾವು ಗಮನ ಹರಿಸಬಹುದು. ಒಂದು ಕಡೆ ನಾಯಿಕಾ ಜಾವಳಿಗಳು ಇವೆಲ್ಲವೂ ಕೂಡ, ಹಾಗೇನೆ ನಾಯಕರ javali ಜಾವಳಿಗಳು ಇದೆ. ನಾಯಕರ ಜಾವಳಿಗಳು ಅಂತಂದ್ರೆ ಎಷ್ಟ ನಾಯಕಿಯರಿಗೆ ರೆಸ್ಪಾಂಡ್ ಮಾಡುವ ತರದ ಜಾವಳಿಗಳನ್ನು ಕೂಡ ನಾಯಕರಲ್ಲಿ ಕಾಣಬಹುದು. ನಾಯಕಿ ಸ್ವಾಧೀನ ಪತಿಕೆ ಆಗಿದ್ದಾಗ ಆಕೆಯ ಗಂಡ ಯಾವ ತರದಲ್ಲಿ ರೆಸ್ಪಾಂಡ್ ಮಾಡಬಹುದು, ಅಥವಾ ಒಬ್ಬ ಅಭಿಸಾರಿಕೆಯಾಗಿ ಹೋದಾಗ ಆಕೆಯ ಗಂಡ ಯಾವ ತರದಲ್ಲಿ ಅಥವಾ ಪ್ರಿಯಕರ ಹೇಗೆ ರೆಸ್ಪಾಂಡ್ ಮಾಡ್ಬೋದು ಅನ್ನುವ ತರದೆಲ್ಲ ಜಾವಳಿಗಳು ಬಂದಿದೆ. ಹಾಗಾಗಿ ಶೃಂಗಾರವನ್ನ ಬಗೆಯೋ ತರದಲ್ಲಿ ಅಥವಾ ಒಳ ಹೋಗುವ ತರದಲ್ಲಿ ಆ ರತಿಭಾವದ ಆಸಕ್ತಿ ಇರುವಂತ ಎಲ್ಲಾ ರೀತಿಯ ವಸ್ತುಗಳನ್ನು ಕೂಡ ಕಾಣ್ತೀವಿ. ಹಾಗಂತ ಎಷ್ಟೆಷ್ಟು ಭಾವಗಳು ಕಂಡು ಬರುತ್ತೆ ನೋಡಿ. ನಾನು ಕಳಿಸಲೂ ಹೇಳಿದ್ದೆ ಪದದ ಸಂದರ್ಭದಲ್ಲೂ ಕೂಡ ಶೃಂಗಾರ ಅನ್ನುವಂಥದ್ದು ಎಲ್ಲಾ ರೀತಿಯ ರಸಗಳಿಗೂ ಕೂಡ ಒಂದು ಮಾತೃಸ್ಥಾನವಾಗಿ ಕಂಗೊಳಿಸುತ್ತೆ. ಅಲ್ಲಿ ಖಂಡಿತಾಳು ಇದ್ದಾಳೆ, ವಿರಹೋತ್ಕಂಠಿತೆಯು ಇದ್ದಾಳೆ. ಅಬ್ಬಬ್ಬಾ ಖಂಡಿತ ಇದ್ದಾಳೆ, ಕೋಪ ಇದೆ, ಹಾಗಾಗಿ ಕ್ರೋಧ ಸ್ಥಾಯಿ ಅಂತ ಅಂದ್ಕೋಬೇಡಿ. ಹಾಗೆ ವಿರಹ ಗೊಳೋ ಅಂತ ಅಂತ ಇದ್ದಾಳೆ, ಹಾಗಾಗಿ ಕರುಣಸ್ಥಾಯಿ, ಕರುಣಕ್ ಬೇಕಾಗಿರುವಂತಹ ಶೋಕಸ್ಥಾಯಿ ಅಂತ ಅಂದ್ಕೊಳ್ಬೇಡಿ. ಇವರೆಲ್ಲರೂ ಕೂಡ ಶೃಂಗಾರ ನಾಯಕಿಯರೇ. ಇದನ್ನ ಮರ್ಯಾದೆ ಎಕ್ಸಾಮ್ ನಲ್ಲೂ ಕೂಡ ಗಮನಿಸ್ಕೊಳ್ಬೇಕಾಯ್ತಾ. ಇದನ್ನ ಟ್ರಿಕ್ಕಿ ಕ್ವಶನ್ ಆಗಿ ಕೇಳ್ತಾರೆ. ಎಲ್ರೂ ಕೂಡ ಶೃಂಗಾರ ನಾಯಕಿಯರೇ, ರತಿಯೇ ಅವರಿಗೆ ಸ್ಥಾಯಿ, ಹಾಗೆಯೇ ನಾಯಕ ನಾಯಕಿಯರೇ ಆಲಂಬನ ವಿಭಾವವಾಗಿರ್ತಾರೆ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಹಾಗಾಗಿ ಸಂಚಾರಿ ಭಾವಗಳಿಗೆ ಮೂವತ್ಮೂರು ಸಂಚಾರಿ ಭಾವಗಳಿದೆ ಅಲ್ಲ, ಅದಕ್ಕೆ ಬಹಳ ದಂಡಿಯಾದಂತಹ ಅವಕಾಶಗಳು ಸಿಗತ್ತೆ. ನಾನು ಹಿಂದಿನ ಕ್ಲಾಸ್ನಲ್ಲೂ ಹೇಳಿದ್ದೆ, ಎಲ್ಲ ರಸಗಳಿಗೂ ಕೂಡ ಎಲ್ಲಾ ರಸಗಳು ಕೂಡ ಶೃಂಗಾರಕ್ಕೆ ದುಡಿಯೋ ಥರದಲ್ಲಿ ನಾವು ಗಮನಿಸ್ಕೊಂಡ್ ಬರ್ತೀವಿ. ಹಾಗಾಗಿ ಶೃಂಗಾರವನ್ನ ರಸರಾಜ ಅಂತ ಕರಿತೀವಿ. ಹಾಗಾಗಿ ಶೃಂಗಾರಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲಾ ರೀತಿಯ ಆ ಅದು ಅವಸ್ಥೆಗಳು, ಸಂಭೋಗ ಶೃಂಗಾರವಾಗಿರ್ಲಿ, ವಿಪ್ರಲಂಭ ಶೃಂಗಾರವಾಗಿರ್ಲಿ, ಅದರಲ್ಲಿ ಬರುವಂತಹ ಬೇರೆ ಬೇರೆ ರೀತಿಯ ನಾಯಕಿಯರು, ಸಂಭೋಗದಿಂದ ವಿಪ್ರಲಂಭದಲ್ಲಿ ಬರುವಂತಹ ಎಲ್ಲಾ ನಾಯಕಿಯರು ನಾಯಕರು ಕೂಡ ಈ ಜಾವಳಿಗಳಲ್ಲಿ ಥಂಡಿಯಾಗಿ ಬರ್ತಾರೆ. ನಮಗೂ ಕೂಡ ಜಾವಳಿಗಳಲ್ಲಿ ಬೀಡು ಬಸ್ಸಾಗ ಅಭಿನಯ ಮಾಡ್ಬೋದು. ಪದದಲ್ಲರೂ ಹಾಗಲ್ಲ, ಸ್ವಲ್ಪ ಮಟ್ಟಿಗೆ ಪ್ರೌಢತೆ ಬೇಕು. ಆದ್ರೆ ಜಾವಳಿಗಳನ್ನೆಲ್ಲ ಆರಾಮಾಗಿ ಮಾಡ್ಕೊಂಡು ಹೋಗೋ ತರದಲ್ಲಿ ಇರುತ್ತೆ. ಯಾಕೆಂತಂದ್ರೆ ಸಣ್ಣ ವಯಸ್ಸಿನಿರೋ ಮುಗ್ಧ ಜಾವಳಿಗಳಿಂದ ಹಿಡಿದು ವೇಶ್ಯೆಯರ ಜಾವಳಿಗಳ ತನಕನೂ ಇದೆ. ಹಾಗಾಗಿ ಅಭಿನಯ ಪ್ರವಾಹ ಅನ್ನೋದು ತಡೆ ಇಲ್ಲದೆ ಹರಿಯೋದಕ್ಕೆ ಈ ಜಾವಳಿಗಳು ನಮ್ಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಸಾಮಾನ್ಯವಾಗಿ ಹ್ಮ್ ತಾಳಗಳು ಸಾಮಾನ್ಯವಾಗಿ ಆದಿ, ರೂಪಕ, ಛಾಪು ತಾಳಗಳಲ್ಲೂ ಕಂಡು ಬರುತ್ತೆ. ಹಾಗೇನೆ ನೂರೆಂಟು ದೇಶಿ ತಾಳದಲ್ಲೂ ಕೂಡ ಕೆಲವು ಪ್ರಾಚೀನವಾಗಿರುವಂತಹ javali ರಚನೆಗಳಿತ್ತು ಅಂತ ನಮ್ಗೆ ಗೊತ್ತಾಗತ್ತೆ. ಕೆಲವೊಂದು ನಿರ್ದಿಷ್ಟವಾಗಿ ಸ್ವರ ಸಂಯೋಜನೆ ಆಗಿರುವಂತಹ ಜಾವಳಿಗಳಿದೆ. ಅದಲ್ಲದೆ ಈಗ ನಾವು ದಾಸರ ಪದಗಳಲ್ಲೆಲ್ಲ ಕಾಣ್ತೀವಲ್ವ, ರಾಗ ತಾಳ ನಿರ್ದೇಶನ ಮಾತ್ರ ಸಹಿತವಾಗಿರುವಂತಹ ಜಾವಳಿಗಳು ಇದೆ. ಸಾಮಾನ್ಯವಾಗಿ ಎಡಪುವಿನಿಂದ ಆ ತರದ ಜಾವಳಿಗಳು ತಾಳಗಳಲ್ಲೂ ತಾಳಗಳಲ್ಲಿ ನಾವು ಕಾಣ್ತೀವಿ. ಅತೀತ, ಅನಾಗತ ಎಲ್ಲಾ ರೀತಿಯ ಒಂದು ಆ ಭೇದಗಳನ್ನು ನಾವು ಜಾವಳಿಗಳಲ್ಲಿ ಗುರುತಿಸಬಹುದು. ಜಾವಳಿಗಳನ್ನ ರಚನೆ ಮಾಡಿರುವಂತಹ ಅವರ ಪ್ರಿಯ ರಾಗ ಯಾವುದು ಅಂತಂದ್ರೆ ಕಮಾಚ್. ಕಮಾಚನ ಬಹಳಷ್ಟು ಸತಿ ಬಳಸ್ತಾರೆ. ಅದಲ್ಲದೇನೂ ಕೂಡ ಎಲ್ಲಾ ರೀತಿಯ ರಕ್ತಿ ರಾಗಗಳು ಇದೆ. ಬೇಹಾಗು, ಕಾಪಿ, ಸುರುಟಿ, ಫರಸ್, ಕಲ್ಯಾಣಿ, ಜಂಜೂಟಿ, ಕರಹರಪ್ರಿಯ, ತೋಡಿ, ದೇಶ್, ಹುಸೇನಿ, ಆನಂದ ಭೈರವಿ, ಸಾರಂಗ, ಪರಜ್, ಬೇಗಡೆ, ಆಮ್ ದರ್ಬಾರ್, ನೀಲಾಂಬರಿ, ಪಂತುವರಾಳಿ, ಅಠಾಣ, ಧನ್ಯಾಸಿ, ಸಿಂಹೇಂದ್ರ ಮಧ್ಯಮ, ಕಾಂಭೋಜಿ, ರೇಗುಪ್ತಿ, ಬೌಳಿ, ಶ್ರೀ, ಶ್ರೀರಾಗ, ಬಿಲಹರಿ ರಾಗ, ಶಹನ, ಯಮನ್ ಕಲ್ಯಾಣಿ, ಪೂರ್ವಿ ಕಲ್ಯಾಣಿ, ವಸಂತ, ನಾದನಾಮಕ್ರಿಯ. ಕೆಲವೊಂದು ಘನರಾಗಗಳು ಕಂಡು ಬರೋದಾದ್ರೂ ಕೂಡ ರಕ್ತಿ ರಾಗಗಳ ಬಳಕೆ ಹೆಚ್ಚು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿನೇ ಇದು ತುಂಬಾ ಆಕರ್ಷಕ. ಮಾಧುರ್ಯವೂ ಕೂಡ ಹಾಗೆ ಇರುತ್ತೆ, ಸರಳವಾಗಿರುತ್ತೆ, ಸರಳವಾದ ಭಾಷೆಯಿಂದ ಕೂಡಿರುತ್ತೆ. ಹಾಗೆಯೇ ಆದಿಪ್ರಾಸ, ಅಂತ್ಯಪ್ರಾಸ, ಯತಿ ಅನ್ನೋ ತರದ ಒಂದು ನಿಲುಗಡೆ, ಹಾಗೇನೆ ಕೆಲವೊಂದ್ಸಲ ಸ್ವರಾಕ್ಷರಯುಕ್ತವಾಗಿಯೂ ಕೂಡ ಕಂಡು ಬರುತ್ತೆ. ಸಾಮಾನ್ಯವಾಗಿ ನೀವು javali ಜಾವಳಿಯನ್ನ ಗಮನಿಸಿರ್ತೀರ, ಪಲ್ಲವಿ ಇರುತ್ತೆ, ಅನುಪಲ್ಲವಿ ಇರುತ್ತೆ, ಚರಣ ಇರುತ್ತೆ. ಕೆಲವೊಂದು ಸಲ ಬಹಳ ಅಪರೂಪಕ್ಕೆ ಅನುಪಲ್ಲವಿಯನ್ನ ಹೊರತುಪಡಿಸಿರುವಂತಹ ಆ ಅಂತ ಜಾವಳಿಗಳು ಇದೆ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಚರಣಗಳ ಸಂಖ್ಯೆ ಕಡಿಮೆ ಆಗೋದು, ಹೆಚ್ಚಾಗೋದು ಕೂಡ ಇರುತ್ತೆ. ಕೆಲವು ರಚನೆಗಳು ಚಿಟ್ಟೆ ಸ್ವರಗಳನ್ನು ಕೂಡ ಹೊಂದಿರುತ್ತೆ. ಇನ್ನೂ ಕೆಲವು ಜಾಳಿ ಜಾವಳಿಗಳು ಕೃತಿಯ ತರಾನೇ ಹೋಲುತ್ತೆ. ಈಗ ವಾಗ್ಗೇಯಕಾರರ ಕೀರ್ತನೆಗಳು, ಕೃತಿಗಳು, ಪದಗಳಿದಾವಲ್ಲ, ಅದ್ರ ತರಾನೇ ಕಾಣಿಸಕ್ಕೂ ಕಾಣಿಸುತ್ತೆ. ಮತ್ತು ವಾಗ್ಗೇಯಕಾರನ ಮುದ್ರೆ ಅಂದ್ರೆ ಅಂಕಿತ ನಾಮ ಅನ್ನೋದು ಸಾಮಾನ್ಯವಾಗಿ ಕೊನೆಯ ಚರಣದಲ್ಲಿರೋದನ್ನ ಗಮನಿಸಬಹುದು. ಎಲ್ಲ ಭಾಷೆಗಳಲ್ಲಿಯೂ ಕೂಡ javali ರಚನೆ ಆಗಿದೆ. ಅದರಲ್ಲೂ ಕೂಡ ಕನ್ನಡ ಮತ್ತು ತೆಲುಗಿಗೆ ಹೋಲಿಸಿದ್ರೆ ತಮಿಳು, ಮಲಯಾಳಂನಲ್ಲಿ ಸ್ವಲ್ಪ ಕಡಿಮೆನೆ. ಅದಲ್ಲದೇನೆ ಮಣಿಪ್ರವಾಣದ ರಚನೆಗಳು ಕೂಡ ಕಂಡು ಬಂದಿದೆ. ಆ ಭಾಷೆಯ ಸೊಗಸು ಕೂಡ ಹಾಗೇನೆ. ಈ ನಮ್ಮ ಜಾನಪದವಾಗಿರುವಂತಹ ನುಡಿಗಟ್ಟುಗಳಾಗಿರ್ಲಿ ಅಥವಾ ನಾವು ಬಳಸುವಂತಹ ಕೊಲೋಕಿಯಲ್ ಲ್ಯಾಂಗ್ವೇಜ್ ಅನ್ನು ಗಮನಿಸ್ಕೊಂಡ ಹಾಗೇನೆ ಬಂದಿರುತ್ತೆ ಎಷ್ಟೋ ಸಲ ಜಾವಳಿಗಳು. ಒಂದು ಶಬ್ದವನ್ನ ಶುರು ಮಾಡಿ ಅದೇ ಹಲವು ಶಬ್ದಗಳ ತರದಲ್ಲಿ ವಿಸ್ತರಿಸುವಂತಹ ಸಾಹಿತ್ಯವೂ ಇರುತ್ತೆ. ಆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದ ಕೊಡುಗೆ ಜಾವಳಿಗಳ ಕ್ಷೇತ್ರಕ್ಕೆ ಬಹಳ ದೊಡ್ಡದು. ಜಾವಳಿಗಳಿಗೂ ಮೈಸೂರು ಸಂಸ್ಥಾನಕ್ಕೂ ಒಂದು ಅವಿನಾಭಾವ ಸಂಬಂಧ ಅಂತಲೂ ಕೂಡ ನಾವು ಹೇಳ್ಬೋದು. ಯಾಕೆಂತಂದ್ರೆ ಮೈಸ್ ಮೈಸೂರು ಸಂಸ್ಥಾನದಲ್ಲಿ javali ರಚನೆ ಮತ್ತು ಹಾಡು, ನೃತ್ಯಕ್ಕೆ ದೊಡ್ಡದಾಗಿರುವಂತಹ ಸ್ಥಾನ ಇತ್ತು. ಅದರಲ್ಲೂ ಕೂಡ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೊದಲನೇ ಸಲ ನಮಗೆ ಜಾವಳಿಗಳದ್ದು ರಚನೆಗಳು ಸ್ಪಷ್ಟವಾಗಿ ಕಂಡು ಬರುತ್ತೆ. ಕನ್ನಡದ ಜಾವಳಿಗಳ ಪೈಕಿ ಅತ್ಯಂತ ಹಳೆಯದ್ದು ಅನ್ನುವಂಥ ಒಂದು ಗರಿಮೆಗೆ ಒಂದು ಹದಿನೆಂಟನೇ ಶತಮಾನದಲ್ಲಿರುವಂತಹ ಜಾವಳಿ ಇದೆ. ನಂಜುಂಡೇಶ್ವರನ ಕುರಿತು ನಂಜನಗೂಡಿನ ನಂಜುಂಡೇಶ್ವರ ನಂಜುಂಡಲಿಂಗ ಅನ್ನುವಂಥ ಮುದ್ರೆನಲ್ಲಿ ಅದೊಂದು ವೈರಾಗ್ಯ ಜಾವಳಿ. ಆ ಮತ್ತೆ ಮುಖ್ಯತಃ ಹೇಳ್ಬೇಕು ಅಂತಂದ್ರೆ ಜಾವಳಿಗಳ ರಚನೆ ಶುರುವಾಗಿದ್ದೇ ವೈರಾಗ್ಯ ಜಾವಳಿಗಳ ಮೂಲಕವಾಗಿ ಅಂತಲೂ ಕೂಡ ಇದೆ. ಅದ್ರ ಬಗ್ಗೆ ನಾಳಿನ ತರಗತಿನಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಇನ್ನು ಮೈಸೂರಿನ ಕೃಷ್ಣರಾಜ ಒಡೆಯರ್ ಕೂಡ ವೈರಾಗ್ಯ ಜಾವಳಿಗಳನ್ನ ಬರೆದಿದ್ದಾರೆ. ಮೈ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಒಂದು ಪೋಷಣೆ ಸಲಹುವಿಕೆಯಲ್ಲೇ ವಿದ್ಯಾವಂತರಾಗಿದ್ದಂತಹ ಅವರ ಅಳಿಯ, ಅಂದ್ರೆ ಅವರ ಮಗಳನ್ನು ಅವರ ಮಕ್ಕಳನ್ನು ಕೂಡ ಮದುವೆ ಮಾಡಿಕೊಟ್ರು. ಆ ಲಿಂಗರಾಜ ಅರಸ ಅನ್ನುವನು ಕೂಡ ಅರವತ್ತಕ್ಕೂ ಹೆಚ್ಚು ಜಾವಳಿಗಳನ್ನ ರಚಿಸಿದ್ದಾನೆ. ಇನ್ನು ಚಾಮರಾಜ ಒಡೆಯರು ಕೂಡ ಚಾಮುಂಡಾಂಬ ಅನ್ನುವಂತಹ ಅಂಕಿತದಲ್ಲಿ ಶೃಂಗಾರ ಮತ್ತು ವೈರಾಗ್ಯ ಭಾವದ ಜಾವಳಿಗಳನ್ನ ರಚಿಸಿದ್ದಾರೆ. ಇನ್ನು ಆಸ್ಥಾನದ ಮೈಸೂರು ಆಸ್ಥಾನದಲ್ಲಿ ಇದ್ಕೊಂಡು ಅಥವಾ ಅವರ ಪೋಷಣೆಯಲ್ಲಿ ಇದ್ಕೊಂಡು ಜಾವಳಿ ರಚನೆ ಮಾಡಿದವರಲ್ಲಿ ಆಗಿನ ಕಾಲದಲ್ಲಿ ಸುರಪುರದ ಆನಂದದಾಸರು, ನಂಜನಗೂಡಿನ ಹುಲ್ಲಹಳ್ಳಿಯ ರಾಮಣ್ಣ ಅವರು ಕೂಡ ಪ್ರಮುಖರು. ಇನ್ನು ಮೈಸೂರು ರಾಜರ ಆಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಂತಹ ಧರ್ಮಪುರಿ ಸುಬ್ಬರಾಯರು. ಆಗಿನ ಕಾಲಕ್ಕೆ ಧರ್ಮಪುರಿ ಮತ್ತು ಆಂಧ್ರದ ತಮಿಳುನಾಡಿನ ಎಷ್ಟೋ ಸೀಮೆಗಳು ಕರ್ನಾಟಕದ ವ್ಯಾಪ್ತಿನಲ್ಲೇ ಇದ್ವು. ಹಾಗಾಗಿ ಧರ್ಮಪುರಿ ಸುಬ್ರಾಯರು ಮೈಸೂರು ಸಂಸ್ಥಾನಕ್ಕೆ ಆಗಾಗ ಭೇಟಿ ಕೊಡ್ತಾ ರಾಜರಿಗೆ ಜಾವಳಿಗಳ ಬಗ್ಗೆ ಆಸಕ್ತಿ ಇದೆ ಅಂತ ಗ್ರಹಿಸಿ ಬಹಳ ಸುಂದರವಾದಂತಹ ಜಾವಳಿಗಳನ್ನ ರಚಿಸಿ ಹಾಡ್ತಾ ಇದ್ರು. ಹಾಗಾಗಿ ಧರ್ಮಪುರಿ ಸುಬ್ರಾಯರ ಜಾವಳಿಗಳು ಇವತ್ತಿಗೂ ಕೂಡ ಪ್ರಖ್ಯಾತ ಮತ್ತು ನಾವು ಕೂಡ ಎಷ್ಟೋ ಜಾವಳಿಗಳಲ್ಲಿ ಅವರ ರಚನೆಗಳನ್ನ ನಾವು ನರ್ತಿಸ್ತಾ ಬಂದಿದ್ದೀವಿ. ಇನ್ನು ಮೈಸೂರಿನಲ್ಲಿ ಇದ್ಕೊಂಡೇ ತೆಲುಗು ಜಾವಳಿಗಳನ್ನ ರಚಿಸಿದವರಲ್ಲಿ ಆ ತಿರುಪನಂದಲ್ ಪಟ್ಟಾಭಿರಾಮಯ್ಯ ಅವರು, ಕೋಲಾರ ಚಂದ್ರಶೇಖರ ಶಾಸ್ತ್ರಿ ಅವರು, ಹಾಗೇನೆ ಮಂಗಲಪುರೀಶ ಅನ್ನುವಂತಹ ಅಂಕಿತದಲ್ಲಿ ವೆಂಕಟರಮಣಯ್ಯ ಅನ್ನುವಂಥವ್ರು ಪ್ರಮುಖರು. ಇನ್ನು ವೆಂಕಟಾದ್ರೀಶ ಅನ್ನುವಂತಹ ಒಂದು ಅಂಕಿತನಾಮದಲ್ಲಿ ವೆಂಕಟಾದ್ರಿ ಶ್ಯಾಮರಾವ್ ಅವರು ಬರಿತಾ ಇದ್ರು, ಶ್ಯಾಮರಾವ್ ಅವರು. ಇನ್ನು ವೆಂಕಟ ಗಿರಿಪತಿ ಅನ್ನುವಂತಹ ಇದರಲ್ಲಿ ವೆಂಕಟಗಿರೀಶರು ಬರಿತಾ ಇದ್ರು. ಹಾಗೇನೆ ಇಂದಿರೇಶ ಅನ್ನುವಂತಹ ಅಂಕಿತದಲ್ಲಿ ಹರಪನಹಳ್ಳಿ ರಾಮಾಚಾರ್ ಅವರು ಬರಿತಾ ಇದ್ರು ಅಂತ ನಮ್ಗೆ ಗೊತ್ತಾಗತ್ತೆ. ಇದಲ್ದೇನೆ ದಾಸ ಶ್ರೀರಾಮುಲು, ಯಜ್ಞನಾರಾಯಣ ಶಾಸ್ತ್ರಿ, ಬೆಳ್ಳಾರಿ ರಾಜಾರಾವ್, ಮಡಕೇರಿ ಲಿಂಗರಾಜು, ಶ್ರೀರಂಗನಾಥ, ಷಣ್ಮುಖ, ಪಾರ್ಥಸಾರಥಿ ವಿಠಲ, ನಾಮಗಿರಿ ನರಹರಿ, ಮನವಳ್ಳಿ ನೀಲಕಂಠ, ಶೇಷಾದ್ರೀಶ, ರಂಗನಾಥ, ಶಂಕರೇಶ, ಮಳವಳ್ಳಿ ಸುಬ್ಬಣ್ಣ, ತೆಲುಗುಪೇಟೆ ವೆಂಕಟರಮಣಯ್ಯ ಮೊದಲಾದಂಥವರ ಹೆಸರು ಕೂಡ ಜಾವಳಿ ರಚನಾಕಾರರ ಆ ಒಂದು ಲಿಸ್ಟ್ ನಲ್ಲಿ ನಮ್ಗೆ ಕಂಡು ಬರುತ್ತೆ. ಇನ್ನು ಶಿವರಾಮಯ್ಯ ಅನ್ನೋರು ತೆಲುಗು ಇಂಗ್ಲಿಷ್ ಮಿಶ್ರಣ ಇರುವಂತಹ ಜಾವಳಿಗಳನ್ನು ಕೂಡ ರಚಿಸಿದ್ದಾರೆ. ಇನ್ನೂ ಕೆಲವು ರಚನಾಕಾರರು ಇಂಗ್ಲಿಷ್ ನೋಟ್ ನಲ್ಲೂ ಕೂಡ ಜಾವಳಿ ರಚಿಸಿದ್ದಾರೆ. ಈಗ ಹಾಗೇನೆ ಆ ಅಕ್ಷರಗಳನ್ನು ಕೂಡ ಹಾಗೆ ಬಳಸ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಬಾ ಹೋಗು ಅನ್ನೋದಕ್ಕೆ ನಾವು ಸಾಮಾನ್ಯವಾಗಿ ಇಂಗ್ಲಿಷ್ ನಲ್ಲಿ ಏನಂತೀವಿ, ಕಮ್ ಗೋ ಅಂತ ಅನ್ನುವಂತ ಪದಗಳಿದಾವಲ್ವಾ, ಅದನ್ನ ಬಳಸ್ಕೊಂಡೇ ಜಾವಳಿಗಳನ್ನ ರಚನೆ ಮಾಡಿದ್ದಾರೆ. ಅದು ಎಷ್ಟು ಸೊಗಸಾಗಿದೆ ಅಂತಂದ್ರೆ ನಮ್ ಭಾಷೆಗೆ ನಮ್ ಭಾಷೆ ಅಲ್ಲ ಅಂತಲೂ ಕೂಡ ಗೊತ್ತಾಗಲ್ಲ.
ಆ ಥರದಲ್ಲಿ ಅದನ್ನ ನಾವು ಹಾಡಬಹುದು. ಹಾಗೇನೆ ತುಂಬಾ ಪ್ರಸಿದ್ಧವಾಗಿರುವಂತಹ ಇಂಗ್ಲಿಷ್ ಪದದಿಂದಲೇ ಶುರುವಾಗುವಂತ ಜಾವಳಿ ಏನು ಅಂತಂದ್ರೆ ಓ my lovely ಲಲನ ಏಲನೆ ಪೊನ್ಮಂಟಿ ಅನ್ನುವಂಥದ್ದು. ಇದು ಕೂಡ ತುಂಬಾ ಸೊಗಸಾಗಿರುವಂತಹ ರಚನೆ. ಇನ್ನು ಕರ್ನಾಟಕದಿಂದ ಆಚೆಗೆ ಯೋಚನೆ ಮಾಡೋದಾದ್ರೆ ಸುಬ್ರಾಮಯ್ಯ ಅವರು, ಪಟ್ನಂ ಸುಬ್ರಹ್ಮಣ್ಯಂ ಅಯ್ಯರ್ ಅವರು, ತಿರುಪತಿ ನಾರಾಯಣ ಸ್ವಾಮಿ ಅವರು, ಶಾಲ್ಯಂ ನರಸಯ್ಯ ವೆಂಕಟರಮಣಯ್ಯ, ಸ್ವಾತಿ ತಿರುನಾಳ್ ಮಹಾರಾಜರು, ಹಾಗೆಯೇ ತಂಜಾವೂರು ಸಹೋದರರು, ರಾಮನಾಡ್ ಶ್ರೀನಿವಾಸ ಅಯ್ಯಂಗಾರ್ ಅವರು, ಕರೂರು ಚಿನ್ನದೇವುಡು, ದಕ್ಷಿಣಾಮೂರ್ತಿ, ವೀಣಾ ಕೃಷ್ಣಮಾಚಾರ್ಯರು, ಕಚ್ಚೂರು ಸಿಂಗರಾಚಾರ್ಯ ಸಹೋದರರು, ದೇವಶಿಖಾಮಣಿ ಶ್ರೀನಿವಾಸ್ ಅವರು, ವಿದ್ಯುಲ ನಾರಾಯಣ ಸ್ವಾಮಿಯವರು, ಸಂಗೀತಂ ವೆಂಕಟರಮಣಯ್ಯ, ತಿರುಪತಿ ನಾರಾಯಣ ಸ್ವಾಮಿ ಪ್ರಮುಖರು. ಇವರಲ್ಲಿ ಕೆಲವರು ಕರ್ನಾಟಕದವರು ಹೌದು, ತಮಿಳು ತೆಲುಗು ನಾಡಿನವರು ಕೂಡ ಹೌದು. ತಂಜಾವೂರು ಸಹೋದರಲ್ಲಿ ಒಬ್ಬರಾದಂತಹ ಚಿನ್ನಯ್ಯ ಅವರು ಆ ಗೌರವಾದರ ಪೂರ್ವಕವಾಗಿ ಹನ್ನೆರಡು ಜಾವಳಿಗಳನ್ನ ಮೈಸೂರು ಅರಸರಿಗೆ ಅರ್ಪಿಸಿದ್ರು ಅಂತಲೂ ಕೂಡ ನಮ್ಗೆ ತಿಳಿದು ಬರುತ್ತೆ. ಇನ್ನೂ ಬಹಳಷ್ಟು ವಿಚಾರಗಳಿದೆ. ಜಾವಳಿಗಳು ಹುಟ್ಟಿ ಎಲ್ಲಿಂದ ಆಯ್ತು, ಅದರ ರಚನಾ ವೈವಿಧ್ಯ ಏನು, ಏನೆಲ್ಲ ಇರಬಹುದು, ಅದರದ್ದು ಬದಲಾವಣೆ ಬೆಳವಣಿಗೆಗಳು, ಅದನ್ನ ಮುಂದಿನ ತರಗತಿನಲ್ಲಿ ನಾವು ನೋಡೋಣ ಅಲ್ವಾ. ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಕೇಳಿ. ಹಾಗೆಯೇ ಮರಿಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರಚೆಗಳ ರಚನೆಗಳನ್ನ ನೀವು ನರ್ತಿಸ್ತಿದ್ರು ಕೂಡ ಅದನ್ನ ಹಾಡೋದಕ್ ಗೊತ್ತಿರ್ಬೇಕು ರಾಗವಾಗಿ. ಹಾಗೆಯೇ ರಾಗ, ತಾಳ, ರಚನಾಕಾರರ ವಿಷಯ, ಹಾಗೇನೆ ಅಂಕಿತನಾಮಗಳನ್ನ ಕಡ್ಡಾಯವಾಗಿ ತಿಳಿದಿರ್ಲೇಬೇಕು. ಸಂಗೀತಾಭ್ಯಾಸ ಈ ನಿಟ್ಟಿನಲ್ಲಿ ಬಹಳ ಮುಖ್ಯ ಅನ್ನೋದನ್ನ ಗಮನಿಸ್ಬೇಕು. ಹಾಗೆಯೇ ಸಾಹಿತ್ಯದ ಬಗ್ಗೆ ನಿಮಗೆ ಒಲವಿದ್ರೆ ಮಾತ್ರ, ಸಾಹಿತ್ಯದ ಬಗ್ಗೆ ತಿಳುವಳಿಕೆ ಇದ್ರೆ ಮಾತ್ರ ಸಮರ್ಥವಾಗಿ ಯಾವುದೇ ರಚನೆಗಳನ್ನ ನಿಮಗೆ ಅಭಿವ್ಯಕ್ತಿಸೋದಕ್ಕೆ ಸಾಧ್ಯ, ಹಾಗೆ ಜನರ ಮನವನ್ನ ಸೆರೆ ಹಿಡಿಯೋದಕ್ಕೆ ಸಾಧ್ಯ. ಹಾಗಾಗಿ ಎಲ್ಲದರ ಹಿನ್ನೆಲೆಯಲ್ಲೇ ನರ್ತಕರು ರಂಗವನ್ನ ಪ್ರವೇಶ ಮಾಡಿ ನರ್ತಿಸ್ಬೇಕು. ಸುಮ್ಮನೆ ನಾವು ಒಂದಷ್ಟು ಆಂಗಿಕಾಭಿನಯ ಮಾಡಿದ ತಕ್ಷಣ ನಾವು ಡ್ಯಾನ್ಸರ್ಸ್ಗಳಾಗಲ್ಲ. ಸಂಗೀತ, ಸಾಹಿತ್ಯ, ಛಂದಸ್ಸು, ಲಯ ಎಲ್ಲದರ ಬಗ್ಗೆ ನಮಗ್ ಪರಿಜ್ಞಾನ ಇದ್ದಾಗ್ಲೇ ನಾವು ಸಂಪೂರ್ಣವಾಗಿರುವಂತಹ ಕಲಾವಿದರಾಗೋದಕ್ಕೆ ಸಾಧ್ಯ. ಸರಿ, ಸಿಗೋಣ ಮಕ್ಕಳೇ. ಇವತ್ತಿನ ತರಗತಿಗಳು ಮುಖ್ಯವಾಗಿ ಸೀನಿಯರ್ ವಿದ್ವತ್, ಹಾಗೆಯೇ ಗಂಧರ್ವ ಮಹಾವಿದ್ಯಾಲಯ ಪದವಿ, ಸ್ನಾತಕೋತ್ತರ ಪದವಿ, ಹಾಗೆ ಮುಂದಿನ ಹಂತಗಳಿಗೂ ಕೂಡ ನಿಮಗೆ ನೆರವನ್ನ ಕೊಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಸರಿ, ಸಿಗೋಣ. ನೋಟ್ಸ್ಗಳು ಬೇಕಿದ್ರೆ ನಾನು ಯಾವತ್ತೂ ಹೇಳ್ತೀನಲ್ವಾ, Nrityamargamukura ಪುಸ್ತಕವನ್ನ ಪರಿಶೀಲಿಸಿ. ಸರಿ, ನಮಸ್ಕಾರ.